ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ.
ಪ್ರೀತಿಯ
ಸ್ನೇಹಿತರೆ, ಅನುರಾಗ ಅರಳಿದಾಗ ಪ್ರೀತಿಗಾಗಿ ಜೀವ
ನರಳುವುದು, ಪ್ರೀತಿಗಾಗಿಯೇ ಪ್ರೀತಿಯ
ಜೀವನ, ನೆನಪು ಶಾಶ್ವತ. ಹಚ್ಚ ಹಸುರಿನ ಹೃದಯದಲ್ಲಿ ಅಚ್ಚಳಿಯದೇ ಉಳಿಯುವುದು ಪ್ರೀತಿಯ ಸವಿನೆನಪುಗಳು.
ಪ್ರೀತಿಯಿಂದಲೇ
ಭಾವನೆಗಳು ಬಣ್ಣ ಬಣ್ಣದ ಕಾರಂಜಿಯಾಗಿ, ಮನಸ್ಸು ಉಲ್ಲಾಸವಾಗಿ, ಬದುಕು ಎಷ್ಟು ಸುಂದರ, ಅದೆಷ್ಟು ಚಂದ ಅನಿಸಿಬಿಡುವುದು. ಜೀವನದ ಸುಂದರ ದಾರಿಯಲ್ಲಿ ಗಂಡು ಹೆಣ್ಣು ಪರಸ್ಪರ
ಪ್ರೀತಿಯಿಂದ
ತಮ್ಮೆಲ್ಲ ಕಷ್ಟವನ್ನು ದಾಟಿ ಮರೆಯಲಾಗದ ಮಧುರ ಸೌಧವನ್ನು ಕಟ್ಟಲು ಜೀವನಕ್ಕೆ ಇನ್ನೇನು ಸಾರ್ಥಕತೆ ಬೇಕು?
ಪ್ರೀತಿ ಪ್ರತಿ
ಮನುಷ್ಯನ ಸಹಜ ಹೆಬ್ಬಯಕೆ. ಜೀವನದಲ್ಲಿ ಪ್ರೀತಿಯಿಂದಲೇ ಎಲ್ಲವನ್ನು ಮಾಡಲು ಸಾಧ್ಯವಿದೆ. ಅಚ್ಚುಮೆಚ್ಚಿನ ಸಂಸಾರ ಪರಿಮಳ ಸೂಸುವ ಮಲ್ಲಿಗೆಯಂತೆ ಇರಲು ಇನ್ನೇನು ಬೇಕು ಈ ನಾಲ್ಕು ದಿನದ ಬದುಕಿನಲ್ಲಿ? ಹೆಣ್ಣಿರಲಿ ಗಂಡಿರಲಿ, ಮಾತು ಮಾತಿಗೂ ಒಬ್ಬರಿಗೊಬ್ಬರು ಹಂಗಿಸಿಕೊಳ್ಳಬಾರದು.
ಭಾವನೆಗಳಿಗೆ
ಬೆಲೆ ಕೊಡಬೇಕು. ಪ್ರೀತಿಯನ್ನು ನಿರ್ಮಲವಾಗಿ ಅನುಭವಿಸಬೇಕು. ಯಾರನ್ನೂ ಇನ್ನೊಬ್ಬರಿಗೆ ತುಲನೆ ಮಾಡಿ ಹೀಯಾಳಿಸಬಾರದು. ಒಬ್ಬರಿಗೊಬ್ಬರು ಗೌರವಿಸಿಕೊಳ್ಳಬೇಕು. ಅನ್ಯೋನ್ಯವಾಗಿ ಜೀವನದಲ್ಲಿ ಪ್ರಗತಿ ಪಥದತ್ತ ಸಾಗುವ ಪ್ರೀತಿಗೆ ಯಾವ ಬಣ್ಣವೂ ಇಲ್ಲ, ಯಾವ ದೋಷವೂ ಇಲ್ಲ. ಜೀವನದಲ್ಲಿ ಆಕರ್ಷಣೆ ಪ್ರಕೃತಿ ಸಹಜ ಕ್ರಿಯೆ. ಅನುರಾಗವು ನಮ್ಮ ಬದುಕಿನ ಮಿಡಿತ. ಉತ್ತಮ ಮಾಧುರ್ಯ ತುಂಬಿದ ಪ್ರೀತಿಗೆ ಜಗತ್ತಿನಲ್ಲಿ ಉನ್ನತವಾದ ಸ್ಥಾನವಿದೆ. ನಿಷ್ಕಲ್ಮಶವಾದ ಪ್ರೀತಿಗೆ ಅದರದೇ ವಿಶೇಷ ಸ್ಥಾನವಿದೆ. ಪ್ರೀತಿ ಇಂದಿನ ದಿನಮಾನದಲ್ಲಿ ಹಲವು ರೀತಿಯ ಅರ್ಥ ಪಡೆದಿದೆ. ಪ್ರೀತಿ ಅಂತರಾಳದಲ್ಲಿ ಮೂಡುವ ಒಂದು ನವಿರಾದ ಸೆಳೆತ. ಉತ್ತಮವಾದ ದಾಂಪತ್ಯ ಜೀವನ, ಒಳ್ಳೆಯ ಸಂಬಂಧಗಳನ್ನು ಗಟ್ಟಿಯಾಗಿ ನಿಲ್ಲುವಂತೆ ಮಾಡುವುದು. ತಂಪಾದ ಗಾಳಿ ಸೋಕುವ ರೀತಿ ಪ್ರೀತಿ, ಪ್ರೇಮ ಬದುಕನ್ನು ಪೂರ್ಣಗೊಳಿಸಿ ಹಿತ ನೀಡುವುದು. ನಮ್ಮೆಲ್ಲ ಒತ್ತಡಗಳ ನಡುವೆಯೂ ನಮ್ಮನ್ನು ಇಷ್ಟಪಡುವವರಿಗಾಗಿ, ನಮ್ಮನ್ನು ಪ್ರೀತಿಸುವವರಿಗಾಗಿ ಒಂದಿಷ್ಟು ಸಮಯವನ್ನು ಮೀಸಲಿರಿಸಲೇಬೇಕು.
ಉತ್ತಮ ಸಂಸಾರ, ಪ್ರೀತಿಯ ಬಾಳ ಪಯಣ ಫಲಗಳಿಂದ ತುಂಬಿದಾಗ ಬದುಕಿಗೆ ಇನ್ನಷ್ಟು ಅರ್ಥಗಳು, ಜವಾಬ್ದಾರಿಗಳು ಹೆಚ್ಚುವುದು. ಸಣ್ಣ ಪುಟ್ಟ ಜಗಳಗಳು ಮನೆ ಮಾಡಿದಾಗ ಅದನ್ನು ಅಲ್ಲೇ ಶಮನಗೊಳಿಸಬೇಕು. ದೊಡ್ಡ ಬಿರುಕು ಉಂಟಾಗದಂತೆ ಜಾಗ್ರತೆ ವಹಿಸಬೇಕು. ತಾಳ್ಮೆಯಿಂದ ನಡೆದುಕೊಳ್ಳಬೇಕು. ಸಹನೆಯಿಂದ ಎಲ್ಲವನ್ನು ಎಲ್ಲರನ್ನು ನಿಭಾಯಿಸಬೇಕು. ಮೋಹದ ಬಲೆಯಲ್ಲಿ ಸಿಲುಕದಿರು. ವಾಸ್ತವತೆಯಲ್ಲಿ ಬದುಕನ್ನು ಕಟ್ಟಿಕೊ. ಕೈಗೆ ಸಿಗದ ವಸ್ತುವಿಗೆ ಆಕರ್ಷಿತವಾಗಬಾರದು. ನಿನ್ನ ನಂಬಿದವರನ್ನು ಕೈ ಬಿಡಬೇಡ. ನಿನ್ನ ಶಕ್ತಿ ಮೀರಿ ಬಾಳಿನಲ್ಲಿ ಬೆಳಕ ಕಾಣಲು ಪ್ರಯತ್ನಿಸು. ಬಾಳ ಸಂಗಾತಿಯನ್ನು ನಿನ್ನ ಜೀವದಂತೆ ಕಾಪಾಡಿಕೊ. ಕಷ್ಟ ನೋವಿಗೆ ಸ್ಪಂದಿಸು. ಭಾವನೆಯನ್ನು ದ್ವೇಷದಿಂದ ನಾಶ ಮಾಡದಿರು. ಪ್ರೀತಿಯಿಂದ ಪಾಲನೆ ಮಾಡಿ ಅರಳುವ ಸುಮವಾಗಿ ಮಾಡು. ಇದರಿಂದ ಸಂತಸ ಸಂಭ್ರಮ ಉದಯಿಸುವುದು ಖಂಡಿತ. ಹಣಕ್ಕಾಗಿ ಮಾರು ಹೋಗದಿರು. ಹಣಕ್ಕಿಂತ ಗುಣಕ್ಕೆ ಮಾನ್ಯತೆ ನೀಡಿ. ಹೆಣ್ಣಿಗೆ ಗೌರವ ನೀಡಿ. ಸಂಗಾತಿಯನ್ನು ಪ್ರೀತಿಸಿ, ಗೌರವಿಸಿ, ಆಧರಿಸಿ. ಒಂದು ಹೆಣ್ಣು ಬಯಸುವುದು ನಿಜವಾಗಿಯೂ ಇದನ್ನೇ. ಪ್ರೀತಿ ಭಾವನೆಗಳ ಮಿಳಿತ, ಹೃದಯದ ತುಡಿತ, ಒಲವಿನ ಬಡಿತ. ಒಂದು ಸಂಸಾರದಲ್ಲಿ ಇದಕ್ಕಿಂತ ದೊಡ್ಡ ಸಂಪತ್ತು ಇನ್ನೊಂದಿಲ್ಲ. ಇಂದಿನ ಈ ಮಾತುಗಳು ನಿಮ್ಮ ಮನಸ್ಸಿಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.